ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ಹೇಳಿ.
ಸರ್, ಇದು ಫುಡ್ ಟ್ರಕ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಹೌದು, ನಮ್ಮದೇನೆ. ಇವಾಗ ಮಾಡಿದ್ರಲ್ಲ ಫೋನು.
ಅದು ಡೀಟೇಲ್ಸ್ ಬೇಕಿತ್ತು ಗಾಡಿದು.
ಹಾಂ.
ಇದು ಸೂಪರ್ ಕ್ಯಾರಿ ಅಲ್ಲ ಗಾಡಿ?
ಹಾಂ, ಹೌದು ಹೌದು.
ಸೂಪರ್ ಕ್ಯಾರಿ ಮಾಡಲ್ ಎಷ್ಟು ಗಾಡಿದು?
2018 sir.
18 ಮಾಡಲು. ಓನರ್ ಎಷ್ಟಾಗಿದ್ರು?
ಹಾಂ, ಸೆಕೆಂಡ್ ಓನರ್ ನಾನು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಅದೇ ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ.
ಇನ್ಶೂರೆನ್ಸ್?
FC ಇನ್ನೂ ಇದೆ. ಹಾಂ.
ಇನ್ಶೂರೆನ್ಸ್ ಒಂದು ಲ್ಯಾಪ್ಸ್ ಐತೆ.
ಹಾಂ ಹೌದು, ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ.
ನೀವು ಮಾಡಿಸ್ಕೊಡ್ತೀರಾ, ಅವರೇ ಮಾಡಿಸ್ಕೋಬೇಕಾ?
ಇಲ್ಲ, ಅವರೇ ಮಾಡಿಸ್ಕೊಬೇಕು ಸರ್.
ಅವರೇ ಮಾಡಿಸ್ಕೋಬೇಕು.
ಹ್ಞೂ.
ಫುಡ್ ಟ್ರಕ್ ಏನೇನು ಐಟಮ್ ಎಲ್ಲ ಇದೆಯಾ ಮತ್ತು ಗಾಡಿ ಅಷ್ಟೇನಾ?
ಹೌದು ಹೌದು, ಐಟಮ್ ಎಲ್ಲ ಅದು ಇಂಟೀರಿಯರ್ ಏನಿದೆಯೋ ಎಲ್ಲ ಹಂಗೆ ಇದೆ, ಏನೂ ತೆಗ್ದಿಲ್ಲ.
ಏನೂ ತೆಗ್ದಿಲ್ಲ?
ಹ್ಞೂ ಹ್ಞೂ ಹೌದು.
ಫುಲ್ ಸೆಟ್ಟೇ ಕೊಡ್ತೀರಾ?
ಹ್ಞೂ ಹೌದು ಹೌದು.
ಏನು ಐಟಮ್ಸ್ ಇದು? ಟಿಫನ್ದ?
ಸರ್, ಸ್ಟವ್ಗಳು ಬರುತ್ತೆ, ಒಂದು ದೋಸೆ ಹಂಚು, ಎರಡು ದೊಡ್ಡ ಸ್ಟವ್ ಬರುತ್ತೆ. ಅದು ಬಿಟ್ಟು ಇನ್ನು ಈ ಕಡೆ ಒಂದು ಮೂರು ಟ್ರೇ ಬರುತ್ತೆ, ಹಾಟ್ ಕೇಸ್ ಥರ. ಅಂದರೆ ಹಾಟ್ ಕೇಸಲ್ಲ, ಅದು ಸುಮ್ಮನೆ ಟ್ರೇ ಅಷ್ಟೇ ಒಂದು ಮೂರು. ಇನ್ನು ಇಂಟೀರಿಯರ್ ಒಳಗಡೆ ಎಲ್ಲ ಹಂಗೆ ಇದೆ, ದೇವ್ರ ಫೋಟೋ, ಫ್ಯಾನು.
ಲೈಟಿಂಗ್ಸ್ ಲೈಟಿಂಗ್ಸ್ ಎಲ್ಲ ಆಗೈತೆ?
ಸರ್, ಲೈಟ್
ಲೈಟಿಂಗ್ಸ್ ಎಲ್ಲ ಆಗಿದೆ ಅಲ್ಲ?
ಏನು ಮಾಡಿಲ್ಲ. ಬಟ್ ಅದೇ ಅದು UPS ಇತ್ತು ಫಸ್ಟು, ಬಟ್ UPS ತೆಗ್ದಿದ್ದೀವಿ ಇವಾಗ.
ಹ್ಞೂ ಹ್ಞೂ
UPS ಹಾಕ್ಕೊಂಡ್ರೆ ಲೈಟಿಂಗ್ಸ್ ಗೀಟಿಂಗ್ಸ್ ಎಲ್ಲ ವರ್ಕ್ ಆಗುತ್ತೆ. ಲೈಟಿಂಗ್ಸ್, ಎಕ್ಸಾಸ್ಟ್ ಫ್ಯಾನು ಇವೆಲ್ಲ ವರ್ಕ್ ಆಗುತ್ತೆ. ಮಿಕ್ಸಿ ಗಿಕ್ಸಿ ಎಲ್ಲ ಓಡುತ್ತೆ.
ನೀವೇ ರೆಡಿ ಮಾಡಿಸಿದ್ದ ಇದು?
ಹಾಂ ಹೌದು ಹೌದು, ನಾವೇ ರೆಡಿ ಮಾಡಿಸಿದ್ದು.
ನೀವು ಓನಾಗಿ ಮಾಡಿಸ್ಕೊಂಡಿರೋದು?
ಹೌದು, ನಾವು ಓನಾಗಿ ಗಾಡಿ ತೊಗೊಂಡು ಮಾಡಿಸ್ಕೊಂಡಿದ್ದು.
ಎಲ್ಲಿ ಮಾಡಿಸಿದ್ದಿದು ಗಾಡಿ?
ನಮ್ಮದು ಹಾಸನ್ ಸರ್, ಹಾಸನಲ್ಲಿ ಮಾಡಿಸಿದ್ದು.
ಹಾಸನಲ್ಲಿ ಮಾಡಿಸಿರೋದು.
ಹ್ಞೂ.
ಸ್ಟಿಕ್ಕರಿಂಗ್ ಎಲ್ಲ ಆಗೈತೆ ಅಲ್ಲ?
ಹೌದು ಸರ್.
ಸ್ಟಿಕ್ಕರಿಂಗ್ ಎಲ್ಲ ಮಾಡಿಸಿ ಇಂಜಿನ್ ಚೆನ್ನಾಗಿದೆ ಗಾಡಿದು, ರನ್ನಿಂಗ್ ಇದೆ?
ಓ ಹಾಂ, ತುಂಬ ಚೆನ್ನಾಗಿದೆ ಸರ್ ಇಂಜಿನ್ ಎಲ್ಲ.
ಇವಾಗ ಎಲ್ಲಿ ಗಾಡಿ ಇರೋದು ಲೊಕೇಶನು?
ಅದು ಸೇಮ್ ದಾಬಸ್ಪೇಟೆನೇ.
ದಾಬಸ್ಪೇಟೆ.
ಹ್ಞೂ ಹೌದು, ದಾಬಸ್ಪೇಟೆ ನಿಯರ್ ಒಂದು 6 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ.
ಎಷ್ಟು ಹೇಳ್ತಾರೆ ಈಗ ಫುಡ್ ಟ್ರಕ್ ರೇಟು?
ಹ್ಞೂ ಸರ್, ನಾವೊಂದು 5 ಹೇಳ್ತೀವಿ.
5 ಲಕ್ಷ ಹೇಳ್ತಿದ್ದೀರಾ?
ಹ್ಞೂ, ಎಲ್ಲ ನೆಗೋಷಿಯೇಬಲ್ ಇದೆ.
ನೆಗೋಷಿಯೇಟ್ ಆಗುತ್ತೆ?
ಹ್ಞೂ ಹೌದು.
ಫೈನಲ್ ಎಷ್ಟಕ್ಕೆ ಆಗುತ್ತೆ ಗಾಡಿ ಇದು?
ನೋಡೋಣ ಸರ್, ಯಾರಾದರೂ ಬಂದರೆ ನೋಡೋಣ, ವಿಚಾರಿಸ್ಬಿಟ್ಟು ಹೇಳಿರಿ.
ಈಗ 5 ಲಕ್ಷ ಹೇಳ್ತಿದ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
ನೋಡೋಣ ಹೆಚ್ಚು ಕಮ್ಮಿ. ಹೌದು. ಹೌದು ಹೌದು.
ಫುಲ್ ಸೆಟ್ ಯಾವ ರೀತಿ ಐತೆ ಅದೇ ಫುಲ್ ಕೊಡ್ತಾ ಇದ್ದೀರಲ್ಲ?
ಹಾಂ, ಫುಲ್ಲು ಕೊಡ್ತೀವಿ ಸರ್.
ಫುಲ್ ಕೊಡ್ತೀರಾ?
ಹ್ಞೂ ಹೌದು.
ದಾಬಸ್ಪೇಟೆ ಎಲ್ಲ ಗಾಡಿ ಇರೋದು?
ಹೌದು ಹೌದು.
Super carry food truck.
ಹೌದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಖಂಡಿತ ಖಂಡಿತ sir.
Thank you.
Okay sir.